ಜೈ ಶ್ರೀರಾಮ್. ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ಜಯಶ್ರೀ ಎಸ್ ಕಟ್ಟಿ,
ಜಯಶ್ರೀ ಎಸ್ ಕಟ್ಟಿ. ತಾವಿರೋದು?
ವಿದ್ಯಮಾನ್ಯ ನಗರ,
ಹಾಂ, ಇಲ್ಲೇನೆ ಇರೋದು.
ಇಲ್ಲಿನೇ ಇರೋದು.
ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಸುಮಾರು ಇಪ್ಪತ್ತೆರಡು ವರ್ಷದಿಂದ ಇಲ್ಲೇ ಇದ್ದೀವಿ.
ಇಪ್ಪತ್ತೆರಡು ವರ್ಷದಿಂದ ಇದ್ದೀರಿ. ಇದರಲ್ಲಿ ಪಳಗು ಬಿಟ್ಟಿದ್ದೀರಿ.
ಪಳಗಿ ಬಿಟ್ಟಿದ್ದೀವಿ. ಇಲ್ಲೇ ದೇವಸ್ಥಾನ ಇದೆ, ಭಜನಾ ಮಂಡಳಿ ಇದೆ.
ಹಾಂ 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 ಭಜನಾ ಮಂಡಳಿ ಹೆಡ್ ನೀವು.
ಭಜನಾ ಮಂಡಳಿ ಒಳಗೆ ಅರವತ್ತು ಜನ ಮೆಂಬರ್ಸ್ ಇದ್ದಾರೆ. ಅರವತ್ತು ಜನ ಮೆಂಬರ್ಸ್ ಇದ್ದಾರೆ.
ಓಕೆ. ಹಾಂ
ಅವ್ರಿಗೆ ನಾನೇ ಹಾಡುಗಳು ಹೇಳ್ಕೊಡ್ತೀನಿ.
ಹಾಂ
ಅದೊಂದು ತುಂಬ ಸಂತೋಷದಾಯಕ ವಿಷಯ.
ಹೌದೌದು. ಹಾಂ, ಯಾಕಂದರೆ ಈಗ ನಾವು ಕಲ್ತಿರೋದನ್ನು ಇನ್ನೊಬ್ರಿಗೆ ಹೇಳಿ ಅವ್ರ ಬಾಯಿಂದ ಬಂದಾಗ ಆಗೋ ಆನಂದನೇ ಬೇರೆ ಅಲ್ವಾ?
ಅದರಲ್ಲಿ ದೇವ್ರ ನಾಮಗಳು ಬೇರೊಬ್ಬರ ಹತ್ರದಿಂದ ಹೇಳಿಸಿದರೆ ಸ್ವಂತ ಆನಂದ ಆಗೋದು, ಅದು ಯಾವ ಯಾವ ವಿಷಯದಿಂದನೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದೌದು. ಹ್ಞೂ ಹೌದೌದು. ಹಾಂ, ಓಕೆ. ನಾನು ಈಗ ಪ್ರಶ್ನೋತ್ತರಕ್ಕೆ ಬರ್ತೀನಿ. ಪ್ರಶ್ನೆಗಳನ್ನು ತಮ್ಮ ಕೇಳಲಿಕ್ಕೆ ಶುರು ಮಾಡೋಣ. ಹಾಂ, ಮೊದಲನೇ ಪ್ರಶ್ನೆ ತಮಗೆ, ಯೋಗ ದರ್ಶನದಲ್ಲಿ ಪ್ರಪಂಚದ ಸೃಷ್ಟಿಗೆ ಉಪಾದಾನ ಕಾರಣ ಯಾವುದು? ಯೋಗ ಸ ದರ್ಶನದಲ್ಲಿ ಪ್ರಪಂಚದ ಸೃಷ್ಟಿಗೆ ಉಪಾದಾನ ಕಾರಣ ಯಾವುದು?
ಮೂಲ ಪ್ರಕೃತಿಯ ಉಪಾದಾನ ಕಾರಣ.
ಮೂಲ ಪ್ರಕೃತಿ.
ಮೂಲ ಪ್ರಕೃತಿ.
ಸರಿಯಾದ ಉತ್ತರ. ಯೋಗ ದರ್ಶನದಲ್ಲಿ ಪ್ರಪಂಚದ ಸೃಷ್ಟಿಗೆ ಉಪಾದಾನ ಕಾರಣ ಯಾವುದು ಅಂತ ಕೇಳಿದ್ದೆ. ಯೋಗ ದರ್ಶನದಲ್ಲಿ ಮೂಲ ಪ್ರಕೃತಿಯು ಮೂಲ ಪ್ರಕೃತಿಯು ಪ್ರಪಂಚದ ಸೃಷ್ಟಿಗೆ ಉಪಾದಾನ ಕಾರಣವಾಗಿರ್ತದೆ. ಸರಿಯಾಗಿ. ಮುಂದಿನ ಪ್ರಶ್ನೆಗೆ ಬರೋಣ. ಹ್ಮ್ ಯಾವುದು ಎರಡನೇ ಪ್ರಶ್ನೆ ತಮಗೆ, ಯಾವುದು ವೀರಾಸನವೆನಿಸುತ್ತದೆ? ವೀರಾಸನ.
ವೀರಾಸನ ಅಂದರೆ ಕುಳಿತುಕೊಂಡು ಮಾಡೋದದು.
ಹಾಂ
ಅದು ಒಂದು ಪಾದ ನಮ್ಮ ತೊಡೆ ಮೇಲೆ ಇಟ್ಕೊಂಡು ಇನ್ನೊಂದು ಪಾದ ತೊಡೆ ಕೆಳಗೆ ಇಟ್ಕೊಂಡು ಮಾಡುವಂಥದ್ದು ಅದು ವೀರಾಸನ ಅಂತ.
ಹ್ಞೂ ಹ್ಞೂ ಅದಕ್ಕೆ ವೀರಾಸನ ವೀರಾಸನವೆನಿಸುತ್ತದೆ. ಯಾವುದು ವೀರಾಸನ ಅಂದರೆ ಕುಳಿತು ಮಾಡುವ ಆಸನವು ಒಂದು ಪಾದವನ್ನು ತೊಡೆಯ ಮೇಲಿಟ್ಟು ಇನ್ನೊಂದನ್ನು ತೊಡೆ ಇನ್ನೊಂದನ್ನು ತೊಡೆ ಕೆಳಗೆ ಇಟ್ಟುಕೊಂಡು ಮಾಡುವಂಥ ವೀರಾಸನ ಅಂತಂತಾರೆ ಅಂತ ಹೇಳಿದ್ರಿ.
ಕೆಳಗಡೆ ಇಟ್ಟು
ಸರಿಯಾದ ಉತ್ತರ. ತಾವು ಯೋಗ ಮಾಡ್ತಾ ಇದ್ದೀರಾ?
ಮಾಡ್ತಾ ಇಲ್ಲ.
ಹಾಂ, ಮಾಡಬೇಕು ಅಂತ ಇಷ್ಟ ಇದೆ. <laughs> ಓಕೆ ಓಕೆ. ಯಾಕೆಂದರೆ ಯೋಗದಿಂದ ಅನೇಕ ಲಾಭಗಳು ಅಲ್ವಾ, ಅದರಿಂದ ಕೇಳಿದೆ. ಮುಂದಿನ ಪ್ರಶ್ನೆಗೆ ಹೋಗ್ಲಾ? ವ್ಯಾನವಾಯುವು ವ್ಯಾನವಾಯು ಶರೀರದ ಯಾವ ಭಾಗದಲ್ಲಿ ವ್ಯಾಪಿಸಿದ್ದಾನೆ? ವ್ಯಾನವಾಯುವು ಶರೀರದ ಯಾವ ಭಾಗದಲ್ಲಿ ವ್ಯಾಪಿಸಿದ್ದಾನೆ?
ವ್ಯಾನವಾಯು ಶರೀರದ ಸಮಸ್ತ ಭಾಗದಲ್ಲಿ ವ್ಯಾಪ ವ್ಯಾಪಿಸಿದ್ದಾನೆ.
ಸಮಸ್ತ ಶರೀರದಲ್ಲೆಲ್ಲ ಏನು ವ್ಯಾಪಕನಾಗಿದ್ದಾನೆ ಅಲ್ವಾ? ಸರಿಯಾದ ಉತ್ತರ. ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಆನಂದ ಭಾರತಿ
ವ್ಯಾನ ಉದಾನ ಸಮಾನ ಆನಂದ ಭಾರತಿ ರಮಣ
ಆನಂದ ಭಾರತಿ ರಮಣ
ಆನಂದ ಭಾರತಿ ರಮಣ ನೀನೇ ಶರ್ವಾದಿ ಗಿರ್ವಾಣ ಆದ್ಯಮರರಿಗೆ ಜ್ಞಾನಧನ ಪಾಲಿಪವರೇಣ್ಯ
ನೀನೇ ಶರ್ವಾದಿ ಗೀರ್ವಾಣ ಆದ್ಯಮರರಿಗೆ ಜ್ಞಾನಧನ ಧನ ಪಾಲಿಪವರೆಣ್ಯ ನಾನು ನಿರುತದಲ್ಲಿ ಏನೇನೆಸಗಿದೆ ಮಾನಸಾದಿ ಕರ್ಮ ನಿನಗೊಪ್ಪಿಸಿದೆನೋ.
ಜ್ಞಾನಧನ ಪಾಲಿಪವರೇಣ್ಯ. ನಾನು ನಿರುತದಲ್ಲಿ ಏನೇನೆಸಗಿದೆ ಮಾನಸಾದಿ ಕರ್ಮ ನಿನಗೊಪ್ಪಿಸಿದೆ ಪ್ರಾಣನಾಥ ಸಿರಿ ವಿಜಯ ವಿಠಲನ
ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವುದು
ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ
ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ಪವನ ಶ್ರವಣವೇ ಮೊದಲಾದ ನವವಿಧ ಭಕ್ತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ ಪವಮಾನ ಪವಮಾನ.
ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿಜನ ಪ್ರಿಯ ಪವಮಾನ ಜಮಾನ
ಅವರು ಏನಂದ್ರೆ ನಿಂತು ಇಷ್ಟೆಲ್ಲ ಕಾರ್ಯಗಳನ್ನು ಪರಮ ದೇಹದಲ್ಲಿದ್ದು,
ಮಾಡ್ತಾರೆ ಸಮಸ್ತ
ಐದು ರೂಪ,
ಸಮಸ್ತ ದೇಹದಲ್ಲಿದ್ದು ನಡೆಸ್ಕೊಡ್ತಾ ಇರ್ತಾರೆ.
ಇದರಲ್ಲಿದ್ದು.
ಐದು ರೂಪಗಳಿಂದ.
ಓಕೆ, ಹ್ಞೂ ಐದು ರೂಪಗಳಿಂದ ಇದು. ಇನ್ನು ತಮಗೆ ಕೊನೆಯ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಹಾಂ, ರೆಡಿ ಇದ್ದೀರಾ? ಧ್ಯಾನವೆಂದರೆ ಏನು ಎಂಬುದನ್ನು ಸಂಕ್ಷೇಪದಲ್ಲಿ ವಿವರಿಸಿರಿ. ಧ್ಯಾನವೆಂದರೆ, ಯಾಕಂದರೆ ಅದು ದೊಡ್ಡದಾಗಿ ಹೇಳ್ಬೋದು ಆರಾಮಾಗಿ, ಇಲ್ಲಿ ಸಂಕ್ಷೇಪವಾಗಿ ತಾವು ವಿವರಣೆಯನ್ನು ಕೊಡ್ರಿ.
ಯಾವುದೇ ಒಂದು ವಿಶೇಷ ಪ್ರಯತ್ನವಿಲ್ಲದೆ ಒಂದು ವಸ್ತುವಿನಲ್ಲಿ ನಮ್ಮದು ಏಕಾಗ್ರತೆ ಇಡಬೇಕು.
ಹ್ಞೂ
ಏಕಾಗ್ರತೆ ಇಟ್ಟು ಅದನ್ನೇ ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಧ್ಯಾನ ಮಾಡಿದರೆ ಅದು ಧ್ಯಾನ.
ಇನ್ನೊಂದ್ಸಲ ಹೇಳ್ಬಿಡಿ.
ಯಾವುದೇ ಒಂದು ವಿಶೇಷ ಪ್ರಯತ್ನವಿಲ್ಲದೆ ಒಂದೇ ಒಂದು ವಸ್ತುವಿನ ಮೇಲೆ ನಮ್ಮದು ಮನಸ್ಸು ಕೇಂದ್ರ ಇಟ್ಟು ಅದನ್ನೇ ಧ್ಯಾನ ಮಾಡಿದರೆ ಅದು ಒಂದು ಧ್ಯಾನ.
ಹ್ಞೂ ಧ್ಯಾನ ಸಿದ್ಧಿಗೆ ಬಹಳ ಪ್ರಯತ್ನ ಒಟ್ಟಿನಲ್ಲಿ ಅವಶ್ಯಕತೆ ಇಲ್ಲ.
ಅದಕ್ಕೆ ಹಾಂ ಅದಕ್ಕೆ ಬಹಳ ಪ್ರಯತ್ನ ಬೇಕು ಅಷ್ಟೇ,
ಅಲ್ಲ, ಈಗ ಧ್ಯಾನದ ಸಿದ್ಧಿಗೆ ಬಹಳ ಪ್ರಯತ್ನ ಬೇಕು.
ಬಹಳ ಪ್ರಯತ್ನ ಬೇಕು
ಆದರೆ ಧ್ಯಾನವನ್ನು ಮಾಡಲಿಕ್ಕೆ ಯಾವುದೇ ಹೆಚ್ಚಿನ ಪ್ರಯತ್ನ ಬೇಡ. ಪ್ರಯತ್ನವಿಲ್ಲದ ನಿರಾಯಾಸವಾಗಿ ಮನಸ್ಸನ್ನು ಒಂದು ವಸ್ತುವಿನಲ್ಲಿ ಏಕಾಗ್ರತೆ ಮಾಡೋದೇನೆ ಏನಾಗುತ್ತೆ, ಧ್ಯಾ ಜ್ಞಾ ಧ್ಯಾನವೆಂದು ಕರೆಯಲ್ಪಡ.
ಹಾಗೆ ಮಾಡಬಹುದು ಅಂತ
ಅದರ ಸಿದ್ಧಿಗೆ ಬಹಳ ಪ್ರಯತ್ನ ಬೇಕು.
ಬಹಳ ಪ್ರಯತ್ನ ಬೇಕು.
ಸರಿಯಾದ ಉತ್ತರ. ತಾವು ಒಂದು ಈ ಕಾರ್ಯಕ್ರಮಕ್ಕೆ ಬಂದು ರಸಪ್ರಶ್ನೆ ರಥೋತ್ಸವದಲ್ಲಿ ಪಾಲ್ಗೊಂಡು ಏನಂದರೆ ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ವಿವರಣೆಯೊಂದಿಗೆ ಉತ್ತರವನ್ನು ಕೊಟ್ಟಿದ್ದೀರಿ. ತಮಗೆ ವಿದ್ಯಾ ಈ ವಿದ್ಯಾಮಾನ್ಯ ನಗರದ ಟೀಚರು ತಾವು, <laughs> ಭಜನಾ ಮಂಡಳಿಗೆ ಟೀಚರು, ತಮಗೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.